ಅವ್ರದ್ದು ಬೇರೆ. ಓಕೆ.
ಇವರು ಹೊಸದಾಗಿ ಕಟ್ತಾ ಇರ್ತಕ್ಕಂಥ ಹೊಸ ರೈತ ಹರ್ಷಿತ್ ಅಂದ್ಬಿಟ್ಟು, ಕಣೇಕಲ್ ಒಂದು <clears throat> ಮಾಕನಹಳ್ಳಿ ಹತ್ರ, ನಮ್ಮ ಅಜ್ಜಿಯವರು ಹುಟ್ಟೂರು ಮಾಕನಹಳ್ಳಿ, ಅಲ್ಲಿ ಪಕ್ಕದೂರವ್ರೇನೇನೆ. ಆಮೇಲೆ ಇವ್ರ ಸಮಾಜ ಇದು ಇಲ್ಲಿರೋರೆಲ್ಲನೂ ಒಂದೆಲ್ಲ ಒಂದು ರೀತಿನಲ್ಲಿ ಅಕ್ಕಪಕ್ಕ ಸಂಬಂಧಿಕರು, ಇವ್ರ ಸಂಬಂಧಿಕರು ನಮ್ಮೂರಲ್ಲವ್ರೆ, ನಮ್ಮ ಸಂಬಂಧಿಕರು ಇವ್ರೂರ್ ಪಕ್ಕದಲ್ಲವ್ರೆ, ಹಂಗೆ. ಈ ದನದಿಂದ ಇನ್ನ ಸಂಬಂಧ ಹೆಚ್ಚುತ್ತು ಹೆಂಗೆ ಅಂತಂದ್ರೆ ಒಂದು ಸ್ನೇಹ ಭಾವದಲ್ಲಿ ಹಂಗೆ. ಈತನ ಟಮಟೆ ಕಮ್ಮು ಗಾಡಿ ಬಾಡಿಗೆ ಬರ್ತಾರೆ ಇವರು. ಆಮೇಲೆ ಇವರು ಅಷ್ಟೇ, ನಮ್ಗೆ ದನಗಳೆಲ್ಲಾದರೂ ಬೆಂಗಳೂರಲ್ಲಿ ಎಲ್ಲೇ ಇರಲಿ, ಮೆರವಣಿಗೆ ಇರಲಿ, ಬರ್ತಾರೆ. ಇವಾಗ ಇವರು ಒಬ್ರು ಆಡಪ್ ಆಗೋರು ಈ ಗ್ರೂಪ್ಗೆ.
ಗ್ರೂಪ್ಗೆ.
ಅವರು ಎತ್ಕಟ್ಟವ್ರೇನೆ. ಅವರು JCBಗಳೆಲ್ಲ ಇದ್ದಾವೆ ನೋಡ್ರಿ. ವೃತ್ತಿ ಯಾವ್ದಾದ್ರು ಇರಲಿ, ಬಟ್ ಉಪಕಸಬು ಇಲ್ಲ ಪ್ಯಾಷನ್ ಅಂತ ಹಳ್ಳಿಕಾರನ ಉಳಿಸ್ತಾ ಇರೋದು.
ಹೌದು.
ಆಮೇಲೆ ಈ ಗ್ರೂಪ್ಗೆ ಹೊಸದಾಗಿ ಎಂಟ್ರಿ, ಇವ್ರ ಜೊತೆನಲ್ಲೇ ಇದ್ರು, ಬಟ್ ದನ ಕಟ್ಟೋದ್ರಲ್ಲಿ ಹೊಸದಾಗಿ ಎಂಟ್ರಿ ಕೊಟ್ಟು, ಆಮೇಲೆ ತಗೊಂಡ್ಲೇಬೇಕಂತ ಉದ್ದೇಶದಿಂದ ಬಂದು ತಗೊಂಡಿದ್ದಲ್ಲ, ತಗೊಂಡ್ರು, ಖುಷಿ ಆಯಿತು. ಆ ಕಾರಣಕ್ಕೆ ಒಬ್ಬ ಹೊಸ ರೈತನ ಸೃಷ್ಟಿ ಮಾಡೋದು ಹೆಂಗೆ, ಯಾಕೆ ಅಂತಂದ್ರೆ ವರ್ಷ ಒಂಬತ್ತು ಕಾಲ ದನ ಕಟ್ಬೇಕು.
ಹೇಗೆ ಆಯ್ತಾ?
ನಾನು ಅವ್ರಿಗೊಂದೇ ಹೇಳಿದ್ದು, ಏನಪ್ಪ ಹೇಳಿದ್ ನೀನು ತಗೊಂಡವಾಗ, ಒಂದ್ ಜೊತೆ ಕಟ್ಕೊಂಡಿದೀಯಾ, ಬಿಡಬೇಡ, ಬಿಡ್ದಿರ ಕಟ್ಟು. ಯಾಕಂತಂದ್ರೆ ಕೆಲವೊಬ್ಬರು ಈ ಟೀಕೆ ಮಾಡಕ್ ಅನ್ಬಿಟ್ಟೆ ಇದಾರೆ. ಅವ್ರದ್ದು ಏನ್ ಗೊತ್ತಾ ಉದ್ದೇಶ? ಮಾಡ್ತಾವನೇ ಹುಡುಗ, ಪ್ರೋತ್ಸಾಹ ಮಾಡೋಣ ಅನ್ನೋದಲ್ಲ. ಇವ್ರೇನಾದ್ರೂ ಮಾರ್ಬಿಟ್ರಂದ್ರೆ ಆಗೋಯ್ತು, ಮುಗ್ದೋಯ್ತು, ಏನೋ ಆ ಥರ ಮಾತಾಡ್ತಾರೆ. ಆ ಥರ ಡಿಮೋಟಿವೇಶನ್ ಮಾತುಗಳು ಮಾತಾಡೋದು ಬಿಟ್ಬಿಟ್ಟು ಪ್ರೋತ್ಸಾಹ ಮಾಡೋಣ. 10 ಜೊತೆ ಕಟ್ಟೋದು ಬೇಡ, ಒಂದ್ ಜೊತೆ ಮನೆ ಹತ್ರ ಇರಲಿ 24/7. 10 ಕಟ್ಟೋ ಬದಲು ಎರಡು ಮುತ್ತು ಕಟ್ಟು ಅಂತ ಹೇಳಿರೋದು. ಭಗವಂತನು ಶ್ರಮ ಮತ್ತು ಬಲ ಇದ್ರೆ 100 ಜೊತೆ ಕಟ್ಟಂಗೆ ಆಗಲಿ. ನಾನೇನು ಹೇಳಿದ್ದೀನಿ ಅಂದರೆ, ಕೋಟಿ ರೂಪಾಯಿ ಓರಿ ಅಲ್ಲ, ಕೋಟಿ ಓರಿ ಆಗಲಿ ಅಂತ ನನ್ನ ಆಸೆ. ಅದು ಇವತ್ತು ನಡೀತಾ ಐತೆ, ಕಾರ್ಯರೂಪಕ್ಕೆ ಬರ್ತಾ ಐತೆ, ಅದ್ರ ಬಗ್ಗೆ ಪ್ರೋತ್ಸಾಹ ಐತೆ. ಮತ್ತು ನಿಮ್ಮ ಚಾನಲ್ ಮುಖಾಂತರ ಏನು ಕೇಳ್ಕೊಳೋದಂದ್ರೆ, ಸಬ್ಸ್ಕ್ರೈಬು ಮತ್ತು ಲೈಕು, ಕಮೆಂಟು ಮಾಡಿರಿ. ಹೊಸದಾಗಿ ವಿಡಿಯೋ ಮಾಡತಕ್ಕಂಥವ್ರಿಗೆ ಪ್ರೋತ್ಸಾಹ ಇರಲಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್ ಸರ್. ಆಮೇಲೆ ಒಂದು ವಿಷಯ ಹೇಳಬೇಕು ಅಂದ್ರೆ, ಇವತ್ತು ನಾವು ವರ್ತೂರ್ ಸರ್ನ ಭೇಟಿ ಮಾಡಿದ್ದು ನನ್ಗೆ ಸಾಕಷ್ಟು ಒಂದು ತಾಳ್ಮೆ ಅನ್ನೋದು ಒಂದು ಅವರಲ್ಲಿ ತುಂಬಾನೇ ಇದೆ. ನನ್ಗೇನೂ ಗೊತ್ತಿರಲಿಲ್ಲ, ಹಸು ಬಗ್ಗೆನೇ ಆಗಿರ್ಬೋದು, ಏನು ಬಗ್ಗೆನೇ. ಅಟ್ಲೀಸ್ಟ್ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ನೆಕ್ಸ್ಟ್ ಟೈಮ್ ಇನ್ನೂ ಫುಲ್ಲು ತಿಳ್ಕೊಳ್ಳೋ ಅಷ್ಟು ನನಗೆ, ಯಾಕಂದ್ರೆ ನಾವು ಸಿಟಿಲೇ ಹುಟ್ಟು ಬೆಳೆದಿದ್ದರಿಂದ ಸರ್ ನಮ್ಗೇನು ಗೊತ್ತಿಲ್ಲ. ಸೊ ನಿಮ್ಮಿಂದ ನಾವು ಅಷ್ಟು ಸಾಕಷ್ಟು ಕಲಿಯೋದಿದೆ, ಕಲಿಬೇಕು. ಮತ್ತೆ ಏನಂದ್ರೆ ಇವಾಗ ಇವರು ಯೂತ್ಸ್, ಇವಾಗ ಯೂತ್ಸ್ ಇದೆ, ಯೂತ್ಸಿಂದ ಇವರಿಗೆ ಒಂದು ನೀವು ಪ್ರೋತ್ಸಾಹ ಕೊಟ್ಟು ಅವರಿಗೆ ನೀವು ಮಾಡಿ ಅಂತೇಳಿ ಎಂಕರೇಜಬಲ್ it's person ಸಿಗೋದು ತುಂಬಾ ಕಷ್ಟ ಸರ್. ಅದನ್ನ ನೀವು ತುಂಬಾ ಪ್ರೋತ್ಸಾಹದಿಂದ ಎಲ್ರಿಗೂ ಒಂದು ಮಾದರಿಯಾಗಿ ನೀವು ಹಳ್ಳಿ
ಅಲ್ಲ, ಈಗ ನಾನೇನ್ ಹೇಳ್ತೀನಿ ಅಂದ್ರೆ, ಕೆಲವೊಂದು ವಿಡಿಯೋಗಳು ಈ ನಡುವೆ ನಾನು ನೋಡ್ತಾ ಇರೋದೇನಂದ್ರೆ, ನಾನು ಪ್ರಾಕ್ಟಿಕಲ್ ಮನುಷ್ಯ. ಹಿಂಗಂತೆ ಹಂಗ ಅಂತೆ ಕಂತೆಗಳು ಬೇಡ, ಮಾಡ್ತಾ ಇರೋದು, ಮಾಡಿರೋದು, ಮಾಡೋದು ಅಷ್ಟೇ ಇರಬೇಕು. ಪ್ರೋತ್ಸಾಹ ಮಾಡಬೇಕು, ಮಾಡ್ಬೇಕು. ನೋಡ್ರಿ, 24 ಗಂಟೆ ಕೆಲಸ ಮಾಡ್ತಕ್ಕಂಥವ್ರ ಹತ್ರನೂ ದನ ತೆಗ್ದಿದ್ದೀರಿ, ಒಂದೇ ದಿನ ಶೋಕಿ ಮಾಡೋರ ಹತ್ರನೂ ದನ ತೆಗ್ದಿದ್ದೀನಿ, ಒಂದೇ ದಿನ ಶೋಕಿ ಮಾಡೋರ್ಗೂ ದನ ಕೊಟ್ಟಿದ್ದೀನಿ, ವರ್ಷ ಒಂಬತ್ತು ಕಾಲ ದನ ಸಾಕೋರ್ಗೂ ದನ ಕೊಟ್ಟಿದ್ದೀನಿ. ಏನಣ್ಣ, ನಾನು ಎಲ್ರಿಗೂ ಹೇಳೋದೇನಂದ್ರೆ, ಉಳ್ಸ್ಕೊಳ್ರಿ ಅದನ್ನ, ಕಳಿಯೋದು ಬೇಡ ಅನ್ನೋದು ನನ್ನ ಉದ್ದೇಶ ಅಲ್ವಾ?
ನೀವೇ ಒಂದು
ಆಮೇಲೆ ಇನ್ನೊಂದು ಮಾದರಿ ಅಂತಂದ್ರೆ ನೋಡ್ರಿ, ಹೆಂಗೆ ಇರಬೇಕು ಅಂತಂದ್ರೆ, ಲಕ್ಷ ರೂಪಾಯಿ ಎತ್ತು 5 ಲಕ್ಷ ಕಟ್ಬಿಟ್ರೆ ಇನ್ನು 4 ಲಕ್ಷ ಲಾಭ ಮಾಡಿರ್ಬೋದು. ಬಟ್ ಅದನ್ನ ತಿರ್ಗಾ ಅವ್ನು ಕರ್ಗಿಸ್ಬೇಕಂತಂದ್ರೆ ಅವ್ನು ಮತ್ತೆ ಅವನ ಹತ್ರ ಹೋಗಿ 2 ಲಕ್ಷ ಕೇಳೋದು, 3 ಲಕ್ಷ ಹೋಗುತ್ತೆ. ಆಗ ಮನೆಯಲ್ಲಿ ಏನ್ ಹೇಳ್ತಾರೆ, ಯಾಕಪ್ಪ ಬೇಕು ನೀನ್ ದನ, ಅದ್ರ ತಂಟೆಗೆ ಯಾಕೆ ಹೋಗ್ತೀರಾ ಅಂದವಾಗ ಎಲ್ಲಿ ನಾವು ಮಾಡೋದು ವ್ಯರ್ಥ ಆಗುತ್ತೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ, ದನ ಹೆಚ್ಚಬೇಕು ಅಂತಂದ್ರೆ ನಮ್ಮ ಕಡೆಯಿಂದನೂ ಕಾಂಟ್ರಿಬ್ಯೂಷನ್ ಇರಬೇಕು, ಗಿವ್ ಅಂಡ್ ಟೇಕ್ ಪಾಲಿಸಿ ಇರುತ್ತೆ. ಆ ಕಾರಣಕ್ಕೆ ನಾವು ಬೆಳಿಬೇಕು, ನಮ್ಮ ಜೊತೆಲಿರೋರ್ನ ಬೆಳೆಸಬೇಕು.
ಇರೋನು ಬೆಳೆಸ್ಬೇಕು, ಸತ್ಯ.
ಎಲ್ಲಾರು ಒಗ್ಗಟ್ಟಲ್ಲಿ ಬಲ ಇದೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಎರಡು ವ್ಯತ್ಯಾಸ ಆದ್ರೂ ಎರಡಕ್ಕೂ ಅಗೌರವ. ಆ ಕಾರಣಕ್ಕೆ ಎಲ್ಲರೂ ಒಗ್ಗಟ್ಟಿಂದ ಹೋಗಿ ಏನೇ ಆಗಲಿ ಮಾಡಿದಾಗ ಅದಕ್ಕೆ ಅದರದ್ದೇ ಆದ ಪ್ರತಿಫಲ ಇದ್ದೇ ಇರುತ್ತೆ. ಮತ್ತು ನಮ್ಮ ಸಪ್ಲಂ ಜಾತ್ರೆ ಜನವರಿ ಫಸ್ಟ್ ವೀಕಲ್ಲಿ ಇರುತ್ತೆ, ಡೇಟ್ ಅನೌನ್ಸ್ ಮಾಡ್ತೀರಿ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ದೊಡ್ಡ ಸಪ್ಲಮ್ಮನ್ನ ಜಾತ್ರೆನ ಪ್ರೋತ್ಸಾಹ ಮಾಡ್ರಿ. ರೈತರನ್ನ ಉಳ್ಸ್ರಿ, ಬೆಳೆಸ್ರಿ, ಹಳ್ಳಿಕಾರ್ ಉಳ್ಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್ ಸರ್. ಕಂಗ್ರ್ಯಾಚುಲೇಷನ್, ಫಸ್ಟ್ ತಗೊಂಡಿದ್ದೀರಾ, ನಿಮ್ಗೆ ಒಳ್ಳೇದಾಗ್ಲಿ. ಇನ್ನಷ್ಟು ಸಾಕಷ್ಟು ನೀವು ಇನ್ನಷ್ಟು ಓರಿ ತಗೊಂಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಆಮೇಲೆ ಇನ್ನೊಂದು ಅವ್ರನ್ನ ಮೆಚ್ಚಬೇಕು, ನೋಡಕ್ಕೂ ಬಂದು ಅಂದ್ರೆ ದನನೂ ನೋಡಕ್ ಬಂದಿಲ್ಲ, ದನ ತಗೊಂಡ್ರಲ್ಲ, ಅದನ್ನ ಅವ್ರು ಕೊಡ್ಸಿದ್ರಲ್ಲ, ನಾವು ಕೊಟ್ರಲ್ಲ, ಇಲ್ಲಿ ಎಲ್ರದ್ದು ಕಾಂಟ್ರಿಬ್ಯೂಷನ್ ಐತೆ ನೋಡ್ರಿ. ಇವ್ರ ಜೊತೆ ಬಂದಿದ್ಕೆ ಇವ್ರ ದನ ಕಟ್ಟೋರಾದ್ರು, ಅವ್ರ ಜೊತೆ ಬಂದಿದ್ಕೆ ನಾವು ದನ ಕೊಟ್ಟೋರಾದ್ರಿ.
ಹೌದು,
ಹಂಗೆ ಇದು ಒಂದು ಕನೆಕ್ಟಿವಿಟಿ ಬಂತು.
ಓಕೆ.
ಇದು ಎಲ್ರಿಗೂ ಪ್ರೋತ್ಸಾಹನೇ, ಒಳ್ಳೇದಾಗ್ಲಿ.
ಇದೊಂದು ಮೆಮೊರೇಬಲ್ ಫಸ್ಟ್ ವಿಡಿಯೋ ಜೊತೆಗೆ ನಂದು ಕೂಡ ನಿಮ್ ಜೊತೆಗೆ ಫಸ್ಟ್ ಹಸು ತಗೊಂಡಿರೋದು. ಇವ್ರಿಗೂ ಒಂದು ನೆನಪಿರುತ್ತೆ, ಎತ್ತು ಎತ್ತು ನೆನಪಿರುತ್ತೆ.
ಎತ್ತು ಎತ್ತು ಓರಿ. ಹಾಂ ಹಾಂ ಹಾಂ
ಸೊ ಏನಕ್ಕೆ ಸರ್ ಮಾಡೋದು?
ಏನು ನಿಮ್ಗೆ ನೋಡ್ರಿ ಇಷ್ಟ ಅದಕ್ಕೆ.
My friend ಅಲ್ಲ ಸರ್.
ಹಾಂ,
ಸೊ ಹಂಗಾಗಿ ನಾನು ಹೇಳೋದೇ ಮರ್ತೋಗ್ಬಿಟ್ಟೆ ಸರ್.
ಇರಲಿ ಇರಲಿ, ಹೇಳಿ ಹೇಳಿ ಹೇಳಿ, ಏನೋ ಹೇಳ್ತಾ ಇದ್ರಿ? ಹೊಸ್ದಾಗಿ ನಾನು ಬಂದಿದ್ದೀನಿ, ಹೊಸ್ದಾಗಿ ಅವರು ದನ ಕಟ್ತಾ ಇದ್ದಾರೆ.
ಹೊಸದಾಗಿ ಅವರು ಫಸ್ಟ್ ಟೈಮ್ ಬಂದಿದ್ದು, ಅವ್ರಿಗೂ ಒಂದು ನೆನಪಿರುತ್ತೆ, ನನಗೂ ಒಂದು ನೆನಪಿರುತ್ತೆ. 100% ನೀವು ನಿಮ್ಮನ್ನು ನಾವು ಮರೆಯಲ್ಲ, ನೀವು ನಮ್ಮನ್ನು ಮರಿಬೇಡಿ. ಆದಷ್ಟು ನೀವು ಎಲ್ಲ ನಿಮ್ಮ ಫ್ರೆಂಡ್ಸ್ ಕೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿಸಿ ಈ ವಿಡಿಯೋಸ್ನೆಲ್ಲ.
ನಿಮ್ಮ ಚಾನಲ್ ಹೆಸರು ಹೇಳಿದ್ರೆ ಚೆನ್ನಾಗಿತ್ತು.
ನನ್ನ ಚಾನಲ್ ಹೆಸರು Madhupriya Gowda ಅಂತ ಹೇಳಿ.
ಹಾಂ,
ನೀವು ಸಪೋರ್ಟ್ ಮಾಡಬೇಕು, ನಿಮ್ಮ ಎಲ್ಲ ನಿಮ್ಮ ಊರಲ್ಲೂ ಕೂಡ ಸಪೋರ್ಟ್ ಮಾಡಿ ನಮ್ಮನ್ನು ಬೆಳೆಸ್ಬೇಕು. ನಾನು ಆಲ್ಮೋಸ್ಟ್ ವೈಲ್ಡ್ ಲೈಫ್ ಬಗ್ಗೆನೇ ತುಂಬಾನೇ ಮಾಡ್ತಾ ಇರೋದು ಸರ್. ನಾನು ಆನೆಯಿಂದನೇ ನಾನು ತುಂಬ ಕ್ಲಿಕ್ ಆಗಿದ್ದು.
ಓಕೆ ಓಕೆ ಓಕೆ. ಅದಕ್ಕಿಂತ ಬೆಸ್ಟಾಗಿ ಹೇಳ್ತೀನಿ, ನಾವು ಒಂದು ಅನಿಮಲ್ ಹಸ್ಬೆಂಡ್ರಿ ಬಗ್ಗೆ ನಿಮಗೆ ಕಾಳಜಿ ಇದೆ.
ಹ್ಮ್ ಹ್ಮ್ ತುಂಬಾನೇ ಪ್ರೀತಿ ಮಾಡ್ತೀನಿ ಸರ್ ಪ್ರಾಣಿಗಳ ಜೊತೆ.
ಟೋಟಲ್ ಅನಿಮಲ್ ಹಸ್ಬೆಂಡ್ರಿ ಬರುತ್ತೆ, ಪ್ರಾಣಿಗಳು.
ನಾನು ಹೆಂಗೆ ಅಟ್ಯಾಚ್ಮೆಂಟ್ ನೀವು ನೋಡಿ ಸರ್ ನಂದು ಯೂಟ್ಯೂಬಲ್ಲಿ ನಾನು ಆಲ್ಮೋಸ್ಟ್ 99%
ಹ್ಞೂ ಓಕೆ.